ಕೈಯಲ್ಲಿರೋದೇನು ಗೆಸ್ ಮಾಡ್ತೀರಾ? ಮೃದುವಾದಂಥ ಕಬ್ಬಿನ ಹಾಲಿನ ಮಣ್ಣಿ. ಅಲೆಮನೆ ಸೀಸನ್ ಅಲ್ವಾ, ಸ್ವಲ್ಪ ಡಿಫ್ರೆಂಟಾಗಿ ಯಾವ ರೀತಿ ಮಣ್ಣಿ ಮಾಡೋದು ಅಂತ ನೋಡ್ಬಿಡೋಣ. ನಮ್ಮ ಮನೇಲಿ ಏನೂ ಅಲೆ ಮನೆ ಮಾಡ್ತಾ ಇಲ್ಲ, ಯಾರೋ ಕಬ್ಬಿನ ಹಾಲು ತಂದು ಕೊಟ್ಟಿತ್ತು, ನೆನಪಾಯಿತು, ಹಳೆಯ ನೆನಪು, ಸ್ವಲ್ಪ ಆದರೂ ಮಾಡಿಬಿಡೋಣ ಅನಿಸ್ತು. ಕಬ್ಬಿನ ಹಾಲನ್ನು ಎತ್ತಿಟ್ಕೊಂಡೆ, ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ತುರಿದು ಕಾಯಿ ಹಾಲನ್ನು ಮಾಡಿಕೊಂಡೆ, ಏಲಕ್ಕಿಯನ್ನು ಹಾಕಿದೆ. ಅದ್ರ ಜೊತೆಗೆ ಪರಿಮಳಕ್ಕೆ ಬೇಕಲ್ವಾ, ಯಾವ ಮಾಪಲ್ಲಿ ತೊಗೊಂಡಿದ್ದೀನಲ್ಲ ಅದೇ ಮಾಪಲ್ಲಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಅದು ಸ್ವಲ್ಪ ದೋಸೆದು ಹಿಟ್ಟಿನ ಥರ ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡೆ. ಆಮೇಲೆ ಕಬ್ಬಿನ ಹಾಲನ್ನು ಬಂಡಿಯೆಲ್ಲ ಹಾಕಿ, ಸ್ವೀಟ್ ಬೇಕಲ್ಲ ನಮಗೆ, ಎಷ್ಟು ಬೇಕೋ ಅಷ್ಟು, ಕಡಿಮೆ ಇದ್ದರೆ ಕಡಿಮೆ, ಹೆಚ್ಚು ಬೇಕು ಅನ್ಸೋರು ಸ್ವಲ್ಪ ಹೆಚ್ಚಿನ ಜೋನಿ ಬೆಲ್ಲವನ್ನು ಸೇರಿಸ್ಕೊಂಡ್ಬಿಡೋದು. ಸ್ವಲ್ಪ ಸ್ಪೆಷಲ್ ಮಾಡಿಬಿಡೋಣ, ಒಂದೇ ರೀತಿಯಲ್ಲಿ ಯಾಕೆ ಮಾಡೋದು. ಸ್ವಲ್ಪ ಡ್ರೈ ಫ್ರೂಟ್ಸು, ಕಾಜು ಬೇಯನ್ನು ಸೇರಿಸ್ಬಿಟ್ಟು ಆಮೇಲೆ ಯಾವ ರೀತಿಯಾಗಿ ಹಿಟ್ಟನ್ನು ತಯಾರು ಮಾಡ್ಕೊಂಡಿದ್ದೀನಲ್ಲ, ಕಾಯಿ ಹಾಲಲ್ಲಿ ಏಲಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಸೇರಿಸಿ ದೋಸೆ ಹಿಟ್ಟಿನ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ತಯಾರು ಮಾಡಿಕೊಟ್ಟಿದ್ದನ್ನು ಸೇರಿಸ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಕಾಯಿಸ್ತಾ ಹೋಗೋದು. ಸೌಟನ್ನು ತಿರುಗಿಸ್ತಾ ಇರಬೇಕು, ಮೇಲಿಂದ ತುಪ್ಪವನ್ನು ಸೇರಿಸ್ತಾ ಹೋಗಬೇಕು. ಜಾಸ್ತಿ ಫ್ಲೇಮ್ ಇದ್ದರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ. ನಿಧಾನವಾಗಿ ತಿರುಗಿಸ್ತಾ ಇರುವಾಗ ಎಲ್ಲ ಮಿಕ್ಸ್ ಆಗುತ್ತೆ. ತುಪ್ಪವನ್ನು ಒಮ್ಮೆಲೆ ಹಾಕೋದಲ್ಲ, ಆವಾಗ ಆವಾಗ ಸೇರಿಸ್ತಾ ಹೋಗಿ, ತಳವನ್ನು ಬಿಡುತ್ತೆ. ನೋಡ್ತಾ ಇದ್ದೀರಲ್ವಾ? ಅದಕ್ಕಿಂತ ಮೊದಲೇ ಒಂದು ಪ್ಲೇಟಲ್ಲಿ ತುಪ್ಪವನ್ನು ಹಚ್ಚಿ ಇಟ್ಕೊಂಡ್ಬಿಡೋದು, ಗ್ರೀಸ್ ಮಾಡಿ. ಯಾವಾಗ ತಳವನ್ನು ಬಿಡುತ್ತೆ ಬಂಡಿಯಿಂದ ಅದನ್ನು ತೆಗೆದ್ಬಿಟ್ಟು ಪ್ಲೇಟಿಗೆ ಹಾಕಿ ಕೊಡೋದು. ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ಪ್ರೆಸ್ ಮಾಡಿ ಟರ್ನ್ ಮಾಡಿ, ಕೈಯಲ್ಲೇನೂ ಆಗೋಲ್ಲ, ಬಿಸಿ ಇರುತ್ತೆ. ಅದಕ್ಕಾಗಿ ನಾನು ಒಂದು ಪ್ಲೇಟಿನ ತಳಕ್ಕೆ ತುಪ್ಪವನ್ನು ಹಚ್ಚಿಟ್ಕೊಂಡಿದ್ದೇನೆ. ಸಾಫ್ಟಾಗಿ ಚೆನ್ನಾಗಿ ಶೇಪನ್ನು ತರಲಿಕ್ಕೆ ಆಗುತ್ತಲ್ವ. ಕಾಣ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ನೋಡಿದಾಗಲೇ ಬಾಯಲ್ಲಂತೂ ನೀರಿರುತ್ತೆ. ಅಲೆ ಮನೆ ನೆನಪು ಮಾಡಿಕೊಂಡಾಗ ಅದು ಒಂದು ಹಳೆಯ ಕನಸು ಅನ್ಬೋದು. ಆ ಒಂದು ದೊಡ್ಡ ದೊಡ್ಡ ಕೊಪ್ಪರಿಗೆ, ಅದರಲ್ಲಿ ಕಾಯುವಂಥ ಬೆಲ್ಲ, ಅದೆಲ್ಲವನ್ನು ನೆನಪು ಮಾಡ್ಕೊಳ್ಳೋದೇ ಒಂದು ಸುಖ. ಸದ್ಯಕ್ಕೆ ಅದರ ನೆನಪಿಂದ ಸ್ವಲ್ಪ ಮಟ್ಟಿಗೆ ಇದನ್ನು ಮಾಡೋದು. ನೀವು ಕೂಡ ಮಾಡಿ. ಇದ್ರ ಜೊತೆಗೆ ತೊಡೆದೇವು ಮಾಡ್ಬೋದು. ನಾವು ಅನುಭವಿಸಿದ ಸುಖ ಈಗಿನ ಮಕ್ಕಳಿಗೆ ಸಿಗೋದಿಲ್ಲ, ಬಟ್ ಅದನ್ನು ಅವರಿಗೆ ಹೇಳ್ಬೋದು, ಸ್ವಲ್ಪ ಮಟ್ಟಿಗೆ ಮಾಡಿ ತೋರಿಸ್ಬೋದು. ಅಲೆ ಮನೆ ಬರಬೇಕು ಅಂತೇನಿಲ್ಲ, ಕಬ್ಬಿನ ಹಾಲಂತೂ ಸಿಗುತ್ತೆ, ಅದನ್ನು ತಗೊಂಡ್ಬಿಟ್ಟು ಮಾಡ್ಬೋದು. ಆ ಸೀಸನಲ್ಲಿ ಎಷ್ಟೆಲ್ಲ ತಿಂಡಿಗಳನ್ನು ಮಾಡ್ತಾಯಿದ್ರು, ತೊಡೆದೇವು ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿತ್ತು. ಈಗ ನೋಡಿ ಎಷ್ಟು ಸಾಫ್ಟ್ ಆಗಿರುವಂಥ ಒಂದು ಮೃದುವಾದಂಥ ಒಂದು ಮಣ್ಣಿ ಅಂತ ಹೇಳ್ತೀವಿ ಕಬ್ಬಿನ ಹಾಲಿಂದು. ನೀವು ಕೂಡ ಮಾಡಿ, ಇಷ್ಟಪಡಿ, ಲೈಕ್.